ಮೂವತ್ತ ಮೂರು ವರ್ಷಗಳಿಂದ ನಮಗೆ mangalore ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸುವಲ್ಲಿ ಆಗಲಿಲ್ಲ, ನಾವು ವಿಫಲರಾಗಿದ್ದೆವು. ಇವತ್ತು ನಮ್ಮ ಈ ಒಗ್ಗಟ್ಟಿನ ಹೋರಾಟದ ಫಲ ನಾವೇನು ನಿರೀಕ್ಷಿಸಿದ್ದೇವೋ ಅದು ಫಲ ಕೊಡ್ತೇವೆ ಅನ್ನುವಂಥ ಭರವಸೆ ನಮ್ಮದು. ಖಂಡಿತ ಈ ಚುನಾವಣೆಯನ್ನು ನಾವು ಸುಮಾರು ಒಂದು ಲಕ್ಷದ ಅಂತರದಲ್ಲಿ ಗೆಲ್ತೇವೆ. ಆ ಒಂದು ವಾತಾವರಣ ಇವತ್ತು ಜಿಲ್ಲೆಯಲ್ಲಿ ಸೃಷ್ಟಿಯಾಗಿದೆ. ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೂಡ ಒಳ್ಳೆಯ ರೀತಿಯ ಜನಸ್ಪಂದನೆ, ಮತದಾನ ದಿವಸ ಕೂಡ ಎಲ್ಲ ಬೂತ್ಗಳಲ್ಲಿ, ಅನೇಕ ಕಡೆ ಕಾಂಗ್ರೆಸ್ನ ಬೂತ್ಗಳಲ್ಲಿ, ಅನೇಕ ಕಡೆ ಅಲ್ಲ ಕೆಲವು ಕಡೆ ಕಾಂಗ್ರೆಸ್ ಬೂತ್ಗಳಲ್ಲಿ ಸ್ವಲ್ಪ ಕೆಲವು ಸಲ ವ್ಯತ್ಯಾಸಗಳನ್ನಾದದನ್ನು ನಾವು ಗಮನಿಸಿದ್ದೇವೆ. ಆದರೆ ಈ ಸಲ ಸಾವಿರದ ಎಂಟುನೂರ ಎಂಬತ್ತೇಳು ಮತಗಟ್ಟೆಗಳಲ್ಲಿ ಕೂಡ ಒಳ್ಳೆಯ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ಕೂಡ ಕೆಲಸ ಮಾಡಿ ಮತ ಚಲಾಯಿಸುವಂತೆ ಮತ್ತು ಪಕ್ಷದ ಕಡೆ ಒಲವು ತರುವಂತೆ ಶ್ರಮಿಸಿದ್ದಾರೆ. ಎಲ್ಲಿ ಕೂಡ ಯಾವುದೇ ವ್ಯತ್ಯಾಸ ಕೂಡ ಆಗಿಲ್ಲ. ಒಂದು ಒಳ್ಳೆಯ ಚುನಾವಣೆಯನ್ನು ನಾವು ಎದುರಿಸಿದ್ದೇವೆ ಅನ್ನುವಂಥ ಒಂದು ಸಂತೃಪ್ತಿ ನಮ್ಮಲ್ಲಿದೆ. ಇವತ್ತು ಒಂದನೇ ನಮ್ಮ ರಾಜ್ಯದ ಒಂದನೇ ಹಂತದಲ್ಲಿ ಕೂಡ ಹದಿನಾಲ್ಕು ಕಡೆಗಳಲ್ಲಿ ಸುಮಾರು ಹನ್ನೊಂದು ಕ್ಷೇತ್ರಗಳಲ್ಲಿ ನಾವು ಗೆಲ್ಲುವ ಭರವಸೆಯನ್ನು ಹೊಂದಿದ್ದೇವೆ. ಆ ಥರ ನಮ್ಮ ಇವತ್ತು ಆಂತರಿಕವಾದಂಥ ಪಕ್ಷದ ರಿಪೋರ್ಟ್ ಕೂಡ ಹೇಳ್ತದೆ. ಅನೇಕ ಆ್ಯಂಗಲ್ಗಳಲ್ಲಿ ಕೂಡ ಈ ಒಂದು ನಮಗೆ ರಿಪೋರ್ಟ್ ಬರ್ತಾ ಇದೆ. ಮತ್ತು ದೇಶದಲ್ಲಿ ಆದಂತಹ ಎರಡನೇ ಹಂತದ ಮತದಾನ, ಅದರಲ್ಲಿ ಕೂಡ ಇಂಡಿಯಾ ಒಕ್ಕೂಟ ಹೆಚ್ಚು ಸ್ಥಾನಗಳನ್ನು ಗೆಲ್ತದೆ ಅನ್ನುವಂಥ ಒಂದು ವರದಿ ಕೂಡ ನಮ್ಮಲ್ಲಿ ಇದೆ. ಇವತ್ತು ಕೇಂದ್ರ ಸರ್ಕಾರದ ವೈಫಲ್ಯತೆ ಇದರಿಂದೆಲ್ಲವನ್ನ ಜನರು ಅರಿತು ಕರ್ನಾಟಕ ರಾಜ್ಯದ ಅನೇಕ ಭರವಸೆಗಳು ಮತ್ತು ಅನುಷ್ಠಾನ ಎಲ್ಲವನ್ನು ಕೂಡ ಜನರು ತಿಳಿದು ಈ ಮತದಾನವನ್ನು ಮಾಡಿದ್ದಾರೆ. ನಮ್ಮ ಪಕ್ಷಕ್ಕೆ ಹೆಚ್ಚಿನ ಒಂದು ಬಲವನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು ನಮಗೆ ಬಹಳ ಸಂತೋಷದ ವಿಚಾರ. ಇವತ್ತು ಕೇಂದ್ರ ಸರ್ಕಾರ ಕೊನೆಗೂ ಬರ ಪರಿಹಾರದ ಹಣವನ್ನು ಸ್ವಲ್ಪ ಬರ ಪರಿಹಾರದ ಹಣವನ್ನು ಸ್ವಲ್ಪ ಬಿಡುಗಡೆ ಮಾಡಿದ್ದಾರೆ. ಸುಮಾರು ನಲವತ್ತೆಂಟು ಲಕ್ಷ ಹೆಕ್ಟೇರ್ನಷ್ಟು ಬೆಳೆ ಹಾನಿಯಾಗಿತ್ತು. ಮೂವತ್ತೈದು ಸಾವಿರ ಕೋಟಿ ರೂಪಾಯಿಯಷ್ಟು ಅಂದಾಜು ನಷ್ಟ, ಹಣದ ನಷ್ಟ ಉಂಟಾಗಿತ್ತು. ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂಬ ಎಂಬತ್ ನೂರ ಎಪ್ಪತ್ತೊಂದು ಕೋಟಿಗೆ ರಾಜ್ಯ ಸರ್ಕಾರ ಮನವಿಯನ್ನು ಸಲ್ಲಿಸಿತ್ತು. ಅದು ನಮ್ಮ ಕೃಷಿ ಸಚಿವರು, ಗ್ರಾಮೀಣಾಭಿವೃದ್ಧಿ ಸಚಿವರು ಮತ್ತು ಕೊನೆಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೇರಿ ಪ್ರಧಾನಮಂತ್ರಿಯನ್ನ, ಹಣಕಾಸು ಮಂತ್ರಿಗಳನ್ನು ಭೇಟಿ ಮಾಡಿ ಮನವಿಯನ್ನು ಸಲ್ಲಿಸಿದ್ದು. ಕೊನೆಯವರೆಗೂ ಬಿಡುಗಡೆಯನ್ನು ಮಾಡಿರಲಿಲ್ಲ ಹಣ. ಆದರೆ ಬಿ ಜೆ ಪಿ ಪಕ್ಷದ ನಾಯಕರು ಹೇಳ್ತಾ ಇದ್ರು, ಬರ ಪರಿಹಾರಕ್ಕೆ ಹಣ ಬಿಡುಗಡೆ ಕೇಂದ್ರ ಸರ್ಕಾರ ಮಾಡಿದೆ, ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡಿದೆ, ರಾಜ್ಯ ಸರ್ಕಾರ ಸತ್ಯವನ್ನು ಮರೆಮಾಚ್ತಾ ಇದೆ ಅನ್ನುವಂಥ ವಿಚಾರವನ್ನು ಬಿ ಜೆ ಪಿ ನಾಯಕರು ಹೇಳ್ತಾನೇ ಇದ್ರು. ಕೊನೆಗೆ ನಮ್ಮ ಮುಖ್ಯಮಂತ್ರಿಗಳು ಬೆಂಗಳೂರು ಡೆಲ್ಲಿಯಲ್ಲಿ ಎಲ್ಲ ಶಾಸಕರನ್ನು ಕರ್ಕೊಂಡು ಹೋಗಿ ಒಂದು ಪ್ರತಿಭಟನೆಯನ್ನು ಸಲ್ಲಿಸಿದರು. ಎಲ್ಲರೂ ಸೇರಿ ಪ್ರಧಾನಮಂತ್ರಿಗೆ ಒಂದು ಅರಿವು ಮೂಡಿಸುವಂಥ ಕೆಲಸ ನಮ್ಮ ರಾಜ್ಯದ ಎಲ್ಲ ಶಾಸಕರು, ನಾವು ವಿರೋಧ ಪಕ್ಷದವರನ್ನು ಆಹ್ವಾನಿಸಿದ್ದೆವು, ಅವರು ಯಾರು ಬಂದಿರಲಿಲ್ಲ. ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರು ಅಲ್ಲಿ ದೆಹಲಿಯಲ್ಲಿ ಸೇರಿ ಪ್ರತಿಭಟನೆಯನ್ನು ನಾವು ಮಾಡಿದ್ದು. ಅದಕ್ಕೂ ಸ್ಪಂದನೆಯನ್ನು ಕೇಂದ್ರ ಸರ್ಕಾರ ಕೊಡಲಿಲ್ಲ. ಪ್ರಧಾನಮಂತ್ರಿ ಆಗಲಿ, ಫೈನಾನ್ಸ್ ಮಿನಿಸ್ಟರ್ ಆಗಲಿ ಏನೂ ಮಾತನಾಡಲಿಲ್ಲ. ಕೊನೆಗೂ ನಿರ್ಮಲಾ ಸೀತಾರಾಮನ್ ಅವರು ಮೊನ್ನೆ ರಾಜ್ಯಕ್ಕೆ ಬಂದವರು ಕೂಡ ನಾವು ಬರದ ಹಣ ಬಿಡುಗಡೆ ಮಾಡಿದ್ದೇವೆ ಅನ್ನುವಂಥ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ತಾವೆಲ್ಲ ಪತ್ರಿಕೆಯಲ್ಲಿ ನಾವು ನೋಡಿದ್ದೇವೆ, ತಾವು ಕೂಡ ಅದಕ್ಕೆ ಸಾಕ್ಷಿಯಾಗಿ ಇದ್ದೀರಿ. ನಾವು ಬರ ಅಶೋಕ್ರವರು ವಿರೋಧ ಪಕ್ಷದ ನಾಯಕರು, ಬೊಮ್ಮಾಯಿಯವರು ಮಾಜಿ ಮುಖ್ಯಮಂತ್ರಿಗಳು, ಯಡಿಯೂರಪ್ಪನವರು ಸೀನಿಯರ್ ಲೀಡರ್, ವಿಜಯೇಂದ್ರ ರಾಜ್ಯದ ಅಧ್ಯಕ್ಷರು ಮತ್ತು ಎಲ್ಲ ಬಿ ಜೆ ಪಿ ನಾಯಕರುಗಳು ಬರ ಪರಿಹಾರದ ಹಣ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ ಅಂತ ಹೇಳಿದರು. ಕೊನೆಗೆ ಮುಖ್ಯಮಂತ್ರಿಗಳು ಯಾವುದೇ ದಾರಿ ಇಲ್ಲದೆ ಸುಪ್ರೀಂ ಕೋರ್ಟ್ನ ಕದವನ್ನು ತಟ್ಟಬೇಕಾಯಿತು. ಸುಪ್ರೀಂ ಕೋರ್ಟ್ನ ಕದವನ್ನು ತಟ್ಟಿದ ಮೇಲೆ ಮತ್ತೂ ಕೂಡ ಅವರು ಪರಿಹಾರ ಹಣ ಕೊಟ್ಟಿದ್ದೇವೆ ಅನ್ನೋದನ್ನು ಪುನರುಚ್ಚರಿಸಿದಾಗ ಮುಖ್ಯಮಂತ್ರಿಗಳು ಹೇಳಿದರು, ಈ ಮಾತನ್ನು ನೀವು ಸುಪ್ರೀಂ ಕೋರ್ಟಲ್ಲಿ ಹೇಳಿ. ಇವತ್ತು ಏನು ಈ ಚುನಾವಣೆಯ ಮಧ್ಯೆ ಒಂದು ಹಂತದ ಚುನಾವಣೆ ನಡೆದಿದೆ. ಒಂದು ಹಂತದ ಚುನಾವಣೆ ನಡೆಯುವಾಗ ಜನರ ಮನೋಸ್ಥಿತಿ ಸರಿ ಜನರ ಮನೋಸ್ಥಿತಿ ಬೆಂಗಳೂರಿನಿಂದ ಡೆಲ್ಲಿವರೆಗೆ ಮುಟ್ಟಿದೆ. ಜನರ ನಾಡಿ ಮಿಡಿತ ಗೊತ್ತಾಯಿತು. ಮತದಾನ ಯಾವ ರೀತಿಯಲ್ಲಿ ಆಗಿದೆ ಅನ್ನೋದನ್ನು ಕರುನಾಡಿಗೆ ಇವರು ಮಾಡಿದಂಥ ಅನ್ಯಾಯವನ್ನು ಜನರು ಪ್ರತಿಷ್ಠೆಯನ್ನಾಗಿ ಕರ್ನಾಟಕದ ಜನತೆ ಪರಿಗಣಿಸಿದರು. ಎನ್ ಡಿ ಎ ವಿರುದ್ಧವಾಗಿ ಮತವನ್ನು ಚಲಾಯಿಸಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಹನ್ನೊಂದಕ್ಕಿಂತ ಹೆಚ್ಚು ಸ್ಥಾನಗಳು ಹದಿನಾಲ್ಕರಲ್ಲಿ ಬರ್ತವೆ ಅನ್ನುವಂಥ ರಿಪೋರ್ಟ್ ಯಾವಾಗ ಪ್ರಧಾನಿಗೆ ಮುಟ್ಟಿತೋ, ಚುನಾವಣಾ ಆಯೋಗದ ಪರ್ಮಿಷನ್ನಿಂದ ರಿಲ್ಯಾಕ್ಸ್ ಮಾಡಿ ಇವತ್ತು ಮೂರು ಸಾವಿರದ ನಾಲ್ನೂರ ಐವತ್ನಾಲ್ಕು ಕೋಟಿಯನ್ನು ರಿಲೀಸ್ ಮಾಡಿದರು. ಹಾಗಾದರೆ ಈ ಹಿಂದೆ ರಿಲೀಸ್ ಮಾಡಿದ್ದೇವೆ, ನಾವು ಬರ ಪರಿಹಾರದ ಹಣ ಕೊಟ್ಟಿದ್ದೇವೆ ಅಂತ ಹೇಳಿದ್ದು ಯಾವುದು? ಅಶೋಕ್ರವರು ಉತ್ತರ ಕೊಡಬೇಕಲ್ವಾ? ನಿರ್ಮಲಾ ಸೀತಾರಾಮನ್ ಉತ್ತರ ಕೊಡಬೇಕಲ್ವಾ? ಯಾವ ಹಣ ರಿಲೀಸ್ ಮಾಡಿದರು, ಎಲ್ಲಿ ಹೋಯ್ತದು ದುಡ್ಡು? ಈಗ ನಾವು ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ, ಹದಿನೆಂಟು ಸಾವಿರ ಕೋಟಿಯಲ್ಲಿ ಮೂರು ಸಾವಿರದ ನಾನ್ನೂರ ಐವತ್ತು ಕೋಟಿ ಕೊಟ್ಟಿದ್ದಾರೆ. ಇದು ಕೂಡ ನಾವಿವತ್ತು ಧನ್ಯವಾದ ಹೇಳಬೇಕಾಗಿರುವುದು ಸುಪ್ರೀಂ ಕೋರ್ಟಿಗೆ.